ನಮಸ್ಕಾರ. ಧರ್ಮಸ್ಥಳದ ವಿಚಾರ, ಯುದ್ಧ ಮಾಡಕ್ಕೆ ಸೈನಿಕರ ಲೆಕ್ಕ ಹಾಕಬಾರ್ದು ಅಂತ ಹೇಳಿ ಕೆಲವೊಂದಿಷ್ಟು ಯೂಟ್ಯೂಬರ್ಸ್ ಗಳು ಸಮೀರ್ನ ಸುತ್ತಮುತ್ತ ನಿಂತ್ಕೊಂಡು ದೊಡ್ಡ ದೊಡ್ಡ ಡೈಲಾಗ್ ಗಳನ್ನ ಹೊಡೆದಿದ್ರು. ಅದನ್ನ ನೀವೆಲ್ಲರೂ ನೋಡಿದೀರಾ. ಸೊ ಅದರಲ್ಲಿ ಯುವರ್ಸ್ ತೇಜ ಅವರು ನನ್ನ ಬೆಸ್ಟ್ ಫ್ರೆಂಡ್ ಬ್ರದರ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅವ್ರ ಪರ್ಮಿಷನ್ ಇಲ್ಲದೆ ಈ ಒಂದು ಆಡಿಯೋನ ನಿಮಗ್ ತೋರಿಸ್ತಾ ಇದೀನಿ. ಯುವರ್ಸ್ ತೇಜ ಅವರೇ, ದಯವಿಟ್ಟು ಕ್ಷಮೆ ಇರ್ಲಿ, ನಿಮ್ ಮೇಲೆ ಒಂದು ಕೆಟ್ಟದ ಅಪವಾದನೆ ಬರ್ಲಿ, ಜನ ನಿಮ್ಮನ್ನ ಕೆಟ್ಟ ರೀತಿಲಿ ನೋಡ್ಲಿ ಅಂತ ನಾ ಈ ಆಡಿಯೋನ ತೋರಿಸ್ತಾ ಇಲ್ಲ. ಜನರಿಗೆ ಸತ್ಯನ ತಿಳಿಸ್ಬೇಕು ಅಂತ ಹೇಳಿ ನಾನು ತೋರಿಸ್ತಿರೋದು. ಸೊ ಇದು ಕನ್ಫರ್ಮ್ ಆಗಿ ನೀವ್ ಹೇಳಿರೋದು. ಆ ಕನ್ಫರ್ಮೇಶನ್ ಆಡಿಯೋ ಪೂರ್ತಿಯಾಗಿ ಒಂದಲ್ಲ ಒಂದು ದಿನ ಯೂಟ್ಯೂಬ್ ಅಲ್ಲಿ ರಿಲೀಸ್ ಅಂತೂ ಆಗುತ್ತೆ, ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ.
ಹಾಂ, ಇನ್ನೊಂದು ಹೇಳೋದು ಮರ್ತೆ ಬ್ರೋ. ಆಮೇಲೆ ಅವನೇನೋ ನಮಗೆ ಬೈದವನಂತೆ, ಯಾವುದೋ ಕಾಲ್ ರೆಕಾರ್ಡಿಂಗ್ಸ್ ಎಲ್ಲ ಸಿಕ್ಕಿದೆಯಂತೆ ಆಡಿಯೋ ಕಾಲ್ದು. ಅದೇನೋ ಗಾಂಡು ನನ್ನ ಮಕ್ಳು ಹಿಂಗೆ ಬಂದರು, ಅವ್ರ ಕೈಲಿ ಏನೂ ಆಗಲಿಲ್ಲ, ಹೊಂಟೋಗ್ಬಿಟ್ರು ಹೇಳಿದಾನಂತೆ. ಆಮೇಲೆ ಯಾರ ಕೈಲಿ ಹೇಳ್ತಿದ್ದಂತೆ, ಈ ನೇಮಿ ಎಲ್ಲ ಅವ್ರ ಕೈಯಲ್ಲಿ ಹೇಳ್ತಿದ್ದಂತೆ. ಅವಾಗ ಎಲ್ಲರೂ ಬಂದರು ಬ್ರೋ, ಎಲ್ಲರೂ ಬಂದರು, ಇವಾಗ ಯಾರೂ ಬರ್ತಿಲ್ಲ, ಅವಾಗ ಎಲ್ಲರೂ ಬಂದರು ಅಂತ ಅಂದ್ರಂತೆ. ಎಲ್ಲರೂ ಬರೋಕ್ಕೆ ನಾವೇನು ಹುಡುಕೊಂಡು ಹೋಗಿದ್ವಾ ಬ್ರೋ? ಅವನೇ ಕಾಲ್ ಮಾಡಿ ಬನ್ನಿ ಬನ್ನಿ, ಅದು ಹೆಂಗೆ ಕರೆದಿದ್ದು ಅಂದರೆ.
ಕೇಳಿಸ್ಕೊಂಡ್ರಲ್ಲ, ಸಮೀರ್ಗೆ ಸಪೋರ್ಟ್ ಮಾಡಿರುವಂತ ಯೂಟ್ಯೂಬರ್ಸ್ ಗಳಿಗೆ ಸಮೀರೇ ಇನ್ನೊಬ್ಬರ ಹತ್ರ ಗಾತುಗಳು ಅಂತ ಹೇಳ್ಕೊಂಡಿದ್ದಾನಂತೆ. ಅದನ್ನ ಯುವರ್ಸ್ ತೇಜ ಅವರು ನನಗೆ ಕನ್ಫರ್ಮ್ ಮಾಡಿರೋದು. ನನ್ಗೆ ಇದಕ್ಕಿಂತ ಮುಂಚೆನೆ ಅವ್ರಿಗೆ ಬೈದಿದ್ದ ಅಂತ ಅನ್ನೋದು ಒಂದು ಕಾಲ್ ರೆಕಾರ್ಡಿಂಗ್ ಇದೆ ಅನ್ನೋದು ಗೊತ್ತಿತ್ತು. ಅದು ಆದಷ್ಟು ಬೇಗ ರಿಲೀಸ್ ಆಗುತ್ತೆ. ತಿಳ್ಕೊಳ್ಳಿ ಜನ್ರೆ, ನೀವು ಅವತ್ತು ಸಮೀರ್ಗೆ ಅಷ್ಟೊಂದೆಲ್ಲ ಸಪೋರ್ಟ್ ಮಾಡಿದ್ರಿ, ಇವತ್ತು ಸಮೀರ್ಗೆ ಹೋಗಿ ಪ್ರಶ್ನೆ ಮಾಡ್ತಿದ್ದೀರಾ, ಕೆಟ್ಟ ಕೆಟ್ಟದಾಗಿ ಕಮೆಂಟ್ಸ್ ಗಳನ್ನ ಹಾಕ್ತಾ ಇದೀರಾ. ಈಗ ಅವನು ಕೂಡ ನಿಮ್ಗಳನ್ನೆಲ್ಲ ಗಾತುಗಳು ಅಂತ ಎಷ್ಟು ರೀತಿಲಿ ನಿಮ್ಮನ್ನ ನೋಡ್ತಿರ್ಬೋದು ಅಂತ ನನ್ಗೆ ಇವಾಗ ಖುಷಿ ಆಗ್ತಿದೆ. ಕೊನೆಗೂ ಇವತ್ತಿನ ದಿನ ಪ್ರತಿಯೊಬ್ಬರಿಗೂ ಸತ್ಯ ತಿಳಿತಾ ಇದ್ದಂತೆ ಆ ಟೈಮ್ ಅಲ್ಲಿ ಬ್ಲೈಂಡ್ ಆಗಿ ನಂಬಿ ಸಮೀರ್ನ ವಿಡಿಯೋಗೆ ನಾವು ಶೇರ್ ಮಾಡೋದು, ಲೈಕ್ ಮಾಡೋದು, ಕಮೆಂಟ್ ಮಾಡೋದು, ಸಪೋರ್ಟ್ ಮಾಡೋದು ಮಾಡಿದ್ವಲ್ಲ, ನನ್ನನ್ನು ಹಿಡದೆ ಹೇಳ್ತಾ ಇದೀನಿ, ನಾವೆಲ್ಲರೂ ಸೇರಿ ಗಳಾದ್ವಿ. ಎಸ್ ಐ ಟಿ ತನಿಖೆ ಮುಂಚೆನೆ ಕೆಲವೊಂದಿಷ್ಟು ಯೂಟ್ಯೂಬ್ ಚಾನೆಲ್ನವರು ಧರ್ಮಸ್ಥಳದ ಕಾಡಿಗೆ ಅಕ್ರಮವಾಗಿ ನುಗ್ಗಿ ಇದ್ ಸಿಕ್ತು, ಈ ಮರದ ಕೆಳಗೆ ಹಿಂಗಾಗಿತ್ತು, ಹಂಗೆ ಹಿಂಗೆ ಅಂತ ಹೇಳಿ ವಿಡಿಯೋಸ್ ಗಳು ಮಾಡಿ ಹಾಕ್ತಾ ಇದ್ರು, ದುಡ್ಡಿಗೋಸ್ಕರ, ಜನರನ್ನ ಚೂ ಮಾಡೋದಕ್ಕೋಸ್ಕರ. ಇದು ತಪ್ಪಲ್ವಾ? ಆ ಭಿಕ್ಷುಕ್ ಮಗ ಮೆಟ್ಟಣ್ಣ ಹೇಳ್ತಾನೆ, ಒಂದು ಲೈವ್ ಅಲ್ಲಿ ಕುತ್ಕೊಂಡು ಜನಗಳ ಮುಂದೆ ಜನರ ನೇರ ಪ್ರಸಾರವಾಗಿ ಕಾಡಿನಲ್ಲಿ ಕಾಡು ಹಂದಿ ಆ ಪ್ರಾಣಿ ತಲೆಬುರುಡೆಗಳನ್ನ ತಗೊಂಡೋಗಿ ಇತ್ತು, ಮಾಡ್ತಾ ಇತ್ತು, ತಿಂತಾ ಇತ್ತು ಅಂತ ಹೇಳಿ ವಾವ್ ಜನಗಳನ್ನ ನಂಬಿಸ್ತಾ ಇದ್ರು ಬ್ಲೈಂಡ್ ಆಗಿ, ಯಾವುದೇ ದಾಖಲೆಗಳಿಲ್ಲದೆ. ಎಸ್ ಐ ಟಿ ತನಿಖೆ ಮುಂಚೆನೆ ಕಾಡಲ್ಲಿ ಅಕ್ರಮವಾಗಿ ನುಗ್ಗಿ ಅವನು jayantt ಟಿ ಅನ್ನೋ ಕಚ್ಚಡ ನನ್ನ ಮಗ ಯೂಟ್ಯೂಬರ್ ಗಳನ್ನ ಕರ್ಕೊಂಡು ಹೋಗ್ಬಿಟ್ಟು ಕತ್ತಿ ತಗೊಂಡು ಹಿಂಗೆ ಕೆಬರ್ತಾ ಇರ್ತಾನೆ ಮಣ್ಣನ್ನ. ಅಲ್ಲಿ ಹಂಗೊಂದು ಗೋಣಿ ಚೀಲ ಇದೆ ಸರ್, ಇದೇ ಮರದ ತಳಗೆ ಅಲ್ವಾ ಸರ್, ಏನಾದ್ರು ಆಗಿರ್ಬೋದು. ಹಂಗಂದ್ರೆ ಈ ನನ್ನ ಮಕ್ಕಳೇ ಮಾಡಿ ಅಲ್ಲಿ ಬಿಸಾಕಿ ಈ ನನ್ನ ಮಕ್ಕಳೇ ಕೃತ್ಯ ಮಾಡಿರ್ಬೋದಲ್ಲ. ಜನಗಳನ್ನ ಇಷ್ಟು ಈಸಿಯಾಗಿ ವಿಡಿಯೋ ಮಾಡಿ ಅದನ್ನ ಅಪ್ಲೋಡ್ ಮಾಡ್ತಾರೆ ಕಾಡಿಗೆ ನುಗ್ಗಿರೋದು. ಎಸ್ ಐ ಟಿ ಅವರು ಇಂಥವ್ರಿಗೆ ಮೊದಲು ತನಿಖೆ ಮಾಡ್ಬೇಕಲ್ವಾ? ಈ ನನ್ನ ಮಕ್ಕಳು ಹಳೆ ವಿಡಿಯೋಸ್ ಗಳನ್ನ ತೆಗೆದು ನೋಡಿ, ಮಕ್ಕಳು ಜನಗಳ ದಾರಿಯನ್ನ ಹೆಂಗ್ ತಪ್ಪಿಸಿದಾರೆ ನೋಡಿ. ಜನಗಳೇ ಯೋಚನೆ ಮಾಡಿ, ದುಡ್ಡಿನ ಆಸೆಗೆ ಈ ಸೌಜನ್ಯ ಪರ ಇರುವಂತ ನಕಲಿ ಹೋರಾಟಗಾರರು ಅಕ್ರಮವಾಗಿ ಕಾಡಿಗೆ ನುಗ್ಗಿ ಯಾಕೆ ಬೇರೆ ತಲೆಬುರುಡೆಗಳನ್ನ ತಗೊಂಬಂದು ಇಲ್ಲಿ ಮುಚ್ಚಾಕಿ ಇಂಥವ್ರೇ ಮಾಡಿದ್ದಾರೆ ಅಂತ ಹೇಳಿ ಜನರಿಗೆ ಮಂಗ ಮಾಡಿರ್ಬೋದಲ್ವಾ? ನನಗಿದನ್ನೆಲ್ಲ ನೋಡಿದಾಗ ಒಂದ್ ಅನ್ಸೋದು, ಈ ಸೌಜನ್ಯನ ಪರವಾಗಿ ಹೋರಾಟ ಮಾಡ್ತಿರೋ ನಕಲಿ ಹೋರಾಟಗಾರರು ಧರ್ಮಸ್ಥಳದಲ್ಲಿ ದುಡ್ಡು ಮಾಡಬೇಕು, ಆಸ್ತಿ ಮಾಡಬೇಕು, ಅಂತಸ್ತು ಮಾಡಬೇಕು, ಅವರದ್ದೇ ರಾಜ್ಯಭಾರ ಮಾಡಬೇಕು ಅಂತ ಹೇಳಿ ನಮ್ಮ ಧರ್ಮ ಕ್ಷೇತ್ರದ ವಿರುದ್ಧವಾಗಿ ನಿಂತ್ಕೊಂಡು ನಮ್ಮ ಧರ್ಮಾಧಿಕಾರಿ ಅವರಿಗೆ ಕೆಟ್ಟ ಹೆಸರು ತಂದು ನಮ್ಮ ಧರ್ಮಸ್ಥಳ ಕ್ಷೇತ್ರವನ್ನ ಸರ್ಕಾರಕ್ಕೆ ಮುಜರಾಯಿ ಇಲಾಖೆಗೆ ಕೊಡಬೇಕು ಅಂತ ಹೇಳಿ ಇವ್ರುಗಳೇ ಅಲ್ಲಿ ಅದೆಷ್ಟೋ ಕೃತ್ಯಗಳನ್ನ ಮಾಡಿ ಗಳನ್ನ ಮಾಡಿ ಬಿಸಾಕಿ ಮಣ್ಣನ್ ಮಣ್ಣು ಮಾಡಿ ಧರ್ಮಾಧಿಕಾರಿಯವರಿಗೆ ಧಕ್ಕೆ ಆಗ್ಲಿ ಅಂತ ಹೇಳಿ ಮಾಡಿರ್ಬೋದಲ್ಲ. ಈ ಷಡ್ಯಂತ್ರಗಳಿಂದ ನಮ್ಮ ಧರ್ಮ ಕ್ಷೇತ್ರಕ್ಕೆ ಧಕ್ಕೆ ಆಗುತ್ತಂತ ಹೇಳಿ ಬೇರೆ ರಾಜ್ಯದ ಸೆಕ್ಯುಲರಿಸಂ ಮಕ್ಕಳು ಈ ತರ ಒಂದು ಕೃತ್ಯಕ್ಕೆ ಸಪೋರ್ಟ್ ಮಾಡಿರ್ಬೋದಲ್ಲ. ಈಗ ಯೋಚನೆ ಮಾಡ್ರಿ, ನನಗೂ ಹಿಂಗ ಅನ್ಸಾಕತೈತಿ. ಈ ನನ್ನ ಮಕ್ಕಳು ಇವ್ರುಗಳದ್ದೇ ಆಟದಲ್ಲಿ ನಮ್ಮ ಧರ್ಮಕ್ಷೇತ್ರಕ್ಕೆ ಧಕ್ಕೆ ಮಾಡುವಂತ ಕೆಲಸವನ್ನ ಮೊದಲಿಂದನೂ ಮಾಡ್ಕೊಂಡ್ ಬಂದಾರೆ. ನಮಗ್ ಇವಾಗ ಇವಾಗ ತಿಳಿಯಾಕತೈತಿ ಅಷ್ಟೇ. ಇತ್ತೀಚೆಗೆ ನಾನು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದೀನಿ, ಅವತ್ತು ಸಮೀರ್ಗೆ ಸಪೋರ್ಟ್ ಮಾಡಿರುವಂತ ಪ್ರತಿಯೊಬ್ಬ ಸೋಷಿಯಲ್ ಮೀಡಿಯಾ ಕಂಟೆಂಟ್ ಕ್ರಿಯೇಟರ್ಸ್ ಗಳು, ದೊಡ್ಡ ದೊಡ್ಡ ಡೈಲಾಗ್ ಹೊಡೆಯುವಂತ ಹೀರೋಗಳು ಎಲ್ರು ಕೂಡ ಜನಗಳ ಮುಂದೆ ಟ್ರೋಲ್ ಆಗಿ ಆಗ್ತಾ ಇದಾರೆ. ನಾನೆಲ್ಲಾ ಕಂಟೆಂಟ್ ಕ್ರಿಯೇಟರ್ಸ್ ಒಂದ್ ಮಾತು ಹೇಳ್ತೀನಿ, ದಯವಿಟ್ಟು ಸತ್ಯ ತಿಳ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡಿದ್ರೆ ಅದಕ್ಕೊಂದು ಅರ್ಥ ಇರುತ್ತೆ. ನನಗೆ ಎಷ್ಟು ಸತ್ಯ ಗೊತ್ತಿದೆಯೋ ಆ ಸತ್ಯದ ಬಗ್ಗೆ ಮಾತ್ರ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡ್ತೀನಿ. ಸುಮ್ ಸುಮ್ನೆ ಜನಗಳ ಮುಂದೆ ದೊಡ್ಡ ದೊಡ್ಡ ಡೈಲಾಗ್ ಹೊಡ್ಕೊಂಡು ಬಗನಿ ಗೂಟ ಇಟ್ಕೋಬೇಡಿ. ಬರ್ತೀನಿ, ನಾಳೆ ಇನ್ನೊಬ್ಬನಿಗೆ ಬಿಸಿನೀರ್ ಕಾಯಿಸೋದಿದೆ, ಬರ್ತೀನಿ.